ಕಾರವಾರ ತಾಲೂಕಿನ ಕೋಡಿಭಾಗ, ಪಾದ್ರಿಭಾಗ, ನಂದನಗದ್ದಾ ಸೇರಿದಂತೆ ವಿವಿಧೆಡೆ ಪ್ರಚಾರ ಸಭೆ ನಡೆಸಿದ ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಈ ಬಾರಿ ಕಾಂಗ್ರೆಸ್ ಗೆಲ್ಲಿಸುವಂತೆ ಮನವಿ ಮಾಡಿದರು.
ಲೋಕಸಭಾ ಚುನಾವಣೆಯ ನಿಮಿತ್ತ ಕಾರವಾರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಗರಸಭೆ ವ್ಯಾಪ್ತಿಯ ಪಾದ್ರಿಭಾಗ ಮತ್ತು ನಂದನಗದ್ದಾದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡ ಲೋಕಸಭಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರು, ಬಿಜೆಪಿಯವರದು ಚುನಾವಣಾ ಸಂದರ್ಭದಲ್ಲಿ ಪ್ರಚಾರ ಬಿಟ್ಟರೆ ಮತ್ತೇನೂ ಇಲ್ಲ. ದೇಶ ಕಷ್ಟದಲ್ಲಿದೆ. ಬಡವರ ತೆರಿಗೆ ಹಣದಲ್ಲಿ ಅದಾನಿ, ಅಂಬಾನಿ ಮತ್ತಷ್ಟು ಶ್ರೀಮಂತರಾಗುತ್ತಿದ್ದಾರೆ. ಹತ್ತು ವರ್ಷಗಳ ಬಿಜೆಪಿ ಸರ್ಕಾರದಿಂದ ಜನರು ಬೇಸತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿಗೆ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕೇಂದ್ರದಲ್ಲೂ ಕಾಂಗ್ರೆಸ್ ಬಂದರೆ ಇನ್ನಷ್ಟು ಯೋಜನೆಗಳ ಮೂಲಕ ಬಡ ಜನರ ಕಲ್ಯಾಣವಾಗಲಿದೆ. ಹಾಗಾಗಿ ಮತದಾರರು ನನ್ನನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಶಾಹಿ ಪ್ರಚಾರ ಅವರ ಅಭ್ಯರ್ಥಿ ನೋಡಿ, ನಾನು ಏನ್ ಮಾಡಿದ್ದೀನಿ ನೋಡ ನೋಡಬೇಡ, ನಾನು ಏನ್ ಮಾಡ್ತಾ ಇದ್ದೀನಿ ಅದು ಕೂಡ ನೋಡಬೇಡ, ನನ್ಗೆ ಸಹಿತ ನೋಡಬೇಡ, ನೀವು ಮೇಲೆ ನೋಡಿ, ಮೇಲೆ ನೋಡಿ ಮತ ಹಾಕಿ ಅಂತ. ಇವರು ಕಷ್ಟ, ಇವರು ದುಃಖ, ಇವರು ಧೈರ್ಯ ಪುಣ್ಯಾತ್ಮ. ಅವರು ಆರು ಟರ್ಮ್ ಹೇಳ್ಬಾರ್ದು, ದೊಡ್ಡವರು ಇದ್ದಾರೆ, ಹಿರಿಯರು ಇದ್ದಾರೆ. ಆರು ಟರ್ಮ್ ಎಮ್ ಎಲ್ ಎ ಆಗಿ ಕೆಲಸ ಮಾಡಲಿಕ್ಕೆ ಒಂದು ಜನ ಆಶೀರ್ವಾದ ಇಂದ ಸಿಕ್ತು. ಒಂದು ಬಾರಿ ಸಚಿವರು ಕೂಡ ಆಗಿದ್ರು, ಒಂದು ಬಾರಿ ಸ್ಪೀಕರ್ ಸ್ಥಾನದಲ್ಲಿ ಕೂಡ, ಪೀಠ ಸ್ಥಾನದಲ್ಲಿ ಕುಂತವರು. ಇಂಥ ಪವರ್ಫುಲ್ ಪೊಸಿಷನ್ಸ್ ಅಲ್ಲಿ ಕೂತ್ಕೊಂಡು ಕೂಡ ಒಂದ್ ಜನರ ಪರ ಕೆಲಸ ಆಗಿಲ್ಲ ಅಂತ ಶಿರಸಿ ಅವರು ಸ್ವಂತ ಊರಿಂದ ಜನ ಹೇಳ್ತಾ ಇದ್ದಾರೆ. ತಾವು ಈ ಕಾರವಾರ ಜ ಕ್ಷೇತ್ರದಲ್ಲಿ ಕೂಡ ನಿಮ್ಮ ಒಳಗೇನೆ ನೋಡೋಣ, ಅವ್ರದ್ದು ಒಂದ್ ಶಾಲೆ ಉಸ್ತುವಾರಿ ಸಚಿವರು ಆಗಿ, ಎಜುಕೇಶನ್ ಮಿನಿಸ್ಟರ್ ಆಗಿ ಏನ್ ಕೊಡುಗೆ ಕಾರವಾರ್ಗೆ ಇದೆ ಅಂತ ಇವತ್ತು ಸಂದರ್ಭ ಕೂಡ ಬಂದ್ಬಿಡ್ತದೆ. ನಾನು ಕೂಡ ಹಲವಾರು ಬಾರಿ ಹೇಳಿದ್ದೇನೆ, ನಾನು ಅಷ್ಟು ದೊಡ್ಡವರು ಇಲ್ಲ, ಚಿಕ್ಕ ವಯಸ್ಸ ಮತ್ತೆ ಚಿಕ್ಕ ಅನುಭವ ಕೂಡ ಒಪ್ಕೊಳ್ತೀನಿ. ನಾನು ಒಂದೇ ಟರ್ಮ್ ಎಂ ಎಲ್ ಎ ಆಗಿದ್ದೀನಿ ಖಾನಾಪುರಲ್ಲಿ, ಆದ್ರೆ ಕೂಡ ಜನರ ಸೇವೆ ಮಾಡ್ಲಿಕ್ಕೆ ಜನ ಆಶೀರ್ವಾದ ಕೊಟ್ಟುದು, ಆ ಉಪಯೋಗ ಸರಿಯಾಗಿ ಮತ್ತೆ ಜನರ ಋಣ ತೋರಿಸಿದ್ದೀನಿ ಖಾನಾಪುರಲ್ಲಿ. ತಾವು ನೋಡಿರ್ಬೇಕು, ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಸಾಕಷ್ಟು ಬರಿತಾ ಇದ್ದಾರೆ. ಬಟ್ ಒಂದ್ ಗೈನಕಾಲಜಿಸ್ಟ್ ಆಗಿ ಹದಿನೈದು ಕೋಟಿದು ಅರವತ್ತು ಬೆಡ್ದು gynaec hospital only for delivery of the women, ಬರೀ ಹೆಣ್ಮಕ್ಳು ಡೆಲಿವರಿಗೋಸ್ಕರ ಮಾಡಿರೋರು ಖಾನಾಪುರ್ ತರ ಕಾಡು ಪ್ರದೇಶದಲ್ಲಿ ಕೂಡ ಬಹಳ ಹೆಮ್ಮೆ ವಿಷಯ ಇದೆ ನನಗೆ. ಅದು ಕೂಡ ಬಿಜೆಪಿ ಸರ್ಕಾರ ವಿರುದ್ಧ ಇರ್ತಕ್ಕಂಥ ಕೆಲಸ. ಯಾಕೆಂದ್ರೆ ಇಷ್ಟ ಇದೆ, ಮನ್ಸಲ್ಲಿ ನೋವು ಅರ್ಥ ಆಗ್ತಾ ಇದೆ, ಏನ್ ಕಷ್ಟ ಇದೆ ಜನರಿಗೆ, ಅದು ತಿಳ್ಕೊಂಡು ಒಂದು ಅವಕಾಶ ಸಿಕ್ಕ ಮೇಲೆ ಆ ಅವಕಾಶ ನಾವು ಸರಿಯಾಗಿ ಉಪಯೋಗ ಮಾಡಿಲ್ಲ ಅಂದರೆ ನಮ್ಮ ಥರ ಮೂರ್ಖರು ಯಾರೂ ಇಲ್ಲ. ಅದಕ್ಕೆ ಈ ಅವಕಾಶ ಬಹಳ ಒಳ್ಳೆಯ ಅವಕಾಶ, ಒಳ್ಳೆಯ ಸಂದರ್ಭ. ಜನರಿಗೆ ಎಲ್ಲ ಅರ್ಥ ಆಗ್ತಾ ಇದೆ. ಮೂವತ್ತು ವರ್ಷ ಎಂ ಪಿ ಕೆಲಸ, ಮತ್ತೆ ಹತ್ತು ತಿಂಗಳದು ಕಾಂಗ್ರೆಸ್ ಸರ್ಕಾರ ಕೆಲಸ, ಹತ್ತು ವರ್ಷದು ಬಿಜೆಪಿ ಸರ್ಕಾರದ ಕೆಲಸ ಎಲ್ಲ ಜನರ ಮುಂದೆ ಇದೆ. ಟಿವಿ ಅಷ್ಟೇ, ಟಿವಿ ಮಾಧ್ಯಮದ ಮಿತ್ರರು ಎಲ್ಲ ಸ್ನೇಹಿತರು ಇಲ್ಲಿ ಕೂಡ ಇದ್ದಾರೆ. ಬಹಳಷ್ಟು ಬಾರಿ ಏನ್ ತೋರಿಸ್ಬೇಕೋ ಕಟ್ ಪೇಸ್ಟ್ ಮಾಡಿ ಕೂಡ ಮೋದಿ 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 ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಈಗ ಜನರಿಗೆ ಕೂಡ ಈ ಐದು ಗ್ಯಾರಂಟೀಸ್ ಮುಟ್ಸೋದು ಕೆಲಸ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ ಅಂತ ಕೂಡ ಅರ್ಥ ಆಗಿದೆ. ಪಬ್ಲಿಸಿಟಿ ಇಲ್ಲ ನಮ್ದು ಅಷ್ಟು, ಒಪ್ಕೊಳ್ತೀನಿ. ಕೆಲಸ ಮಾಡೋರು ಜನ ನಾವು, ಕೆಲಸ ಮಾಡ್ತೀವಿ, ಕೆಲಸ ಮಾಡಿ ತೋರಿಸ್ತೀವಿ, ಇನ್ನು ಮುಂದೆ ಕೂಡ ಕೆಲಸ ಮಾಡ್ತೀವಿ.
ಶಾಸಕ ಸತೀಶ್ ಸೈಲ್ ಮಾತನಾಡಿ, ಬಿಜೆಪಿಯವರು ಬಾಯ್ದೆರೆದರೆ ಜಾತಿ ಧರ್ಮ ಬಿಟ್ಟರೆ ಮತ್ತೇನೂ ಇಲ್ಲ. ಕೇಂದ್ರದಲ್ಲಿ ಹತ್ತು ವರ್ಷಗಳ ಕಾಲ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಡವರ ಮೇಲಿನ ಶೋಷಣೆ, ರೈತರ ಮೇಲೆ ದರ್ಪ, ಹೆಣ್ಣು ಮಕ್ಕಳ ಮೇಲೆ ನಿರಂತರ ಅತ್ಯಾಚಾರ ಪ್ರಕರಣಗಳು ನಡೆಯುತ್ತಿದ್ದರು. ಆದರೆ ಅದರ ಬಗ್ಗೆ ಕಿಂಚಿತ್ತೂ ಯೋಚಿಸದೆ ಅದಾನಿ ಅಂಬಾನಿಗಳ ಸಾಲ ಮನ್ನಾ ಮಾಡಿ ಶ್ರೀಮಂತರಿಗಾಗಿ ಇರುವ ಸರ್ಕಾರ ಎಂದೆನಿಸಿಕೊಂಡಿದೆ. ಚುನಾವಣೆ ಪೂರ್ವದಲ್ಲಿ ಹದಿನೈದು ಲಕ್ಷ ನಿಮ್ಮ ನಿಮ್ಮ ಖಾತೆಗೆ ಹಾಕುತ್ತೇವೆ ಎಂದು ನಂಬಿಸಿದ ಕೇಂದ್ರ ಸರ್ಕಾರ ಜನಸಾಮಾನ್ಯರಿಗೆ ಬ್ಯಾಂಕಿನಲ್ಲಿ ಖಾತೆ ತೆರೆಯುವಂತೆ ಹೇಳಿ ಅಲೆದಾಡಿಸಿತ್ತು. ಆದರೆ ಹದಿನೈದು ಲಕ್ಷದ ಬದಲಾಗಿ ಹದಿನೈದು ಪೈಸೆಯೂ ಹಾಕಿಲ್ಲ. ನಮ್ಮ ಐದು ಗ್ಯಾರಂಟಿಗಳಿಂದ ಮಹಿಳೆಯರು ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಳುತ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಮಹಿಳೆಯರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಲು ಮುಂದಾಗಿದ್ದಾರೆ. ನಮ್ಮ ಅಭ್ಯರ್ಥಿ ವೈದ್ಯೆಯಾಗಿದ್ದರಿಂದ ಜನರ ನೋವಲ್ಲಿ ಸ್ಪಂದಿಸುತ್ತಾರೆಂಬ ಭರವಸೆ ಇದೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ಗೆ ಮತ ನೀಡಿ ಅಂಜಲಿ ಅವರನ್ನ ಗೆಲ್ಲಿಸುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಮೀರ್ ನಾಯ್ಕ್, ಡಿಸಿಸಿ ಸದಸ್ಯ ಶಂಭು ಶೆಟ್ಟಿ, ನಗರಸಭಾ ಸದಸ್ಯರಾದ ಹರೀಶ್ ಸಾಗೇಕರ್, ನಗರಸಭಾ ಮಾಜಿ ಅಧ್ಯಕ್ಷೆ ಲೀಲಾಬಾಯಿ ಠಾಣೇಕರ್, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಸಲೀಂ ಶೇಖ್, ಪ್ರಮುಖರಾದ ವಿನಾಯಕ್ ಸಾಗೇಕರ್ ಇತರರು ಉಪಸ್ಥಿತರಿದ್ದರು. ಬಳಿಕ ಕಾರವಾರ ತಾಲೂಕಿನ ನಂದನಗದ್ದಾದಲ್ಲಿರುವ ಗ್ರಾಮದೇವ ನಾಗನಾಥ ದೇವಸ್ಥಾನಕ್ಕೆ ಭೇಟಿ ನೀಡಿದ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. Canara Plus News, Karwar.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, green street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.